ವೀಕ್ಷಕರೇ, Times twenty four into seven Belagavi ನ್ಯೂಸ್ಗೆ ಸ್ವಾಗತ. ನಾನು ಇವಾಗ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಡಗುಂದಿ ಗ್ರಾಮದ ಬರಮನಕೋಡಿ ತೋಟದಲ್ಲಿ ಇವಾಗ ಬಂದಿದ್ದೇನೆ. ಏನಪ್ಪ ವಿಷಯ ಎಂದರೆ, ಗಂಗಾಧರ್ ಮಾರುತಿ ನಿಡಗುಂದಿ ಎಂಬ ರೈತನ ಬೆಳೆ ನಿನ್ನೆ ಧಾರಾಕಾರ ಮಳೆಯಿಂದ ಹಾನಿಯಾಗಿದೆ. ಇದು ನೋಡೋಣ ಬನ್ನಿ ವೀಕ್ಷಕರೇ, ಯಾವ ರೀತಿ ಹಾನಿಯಾಗಿದೆ ನೋಡಿ. ಇಲ್ಲಿ ಸುಮಾರು ಒಂದು ಎಕರೆ ಹತ್ತು ಗುಂಟೆಯ ಒಂದು ಜಮೀನಿನಲ್ಲಿ ಈ ಒಂದು ಹಾಗಲಕಾಯಿ ಹಾಗೂ ಹೀಲಿಕಾಯಿ ಎಂಬ ಒಂದು ಪದ ತರಕಾರಿಯನ್ನ ಬೆಳೆಸಿದ್ದು, ನಿನ್ನೆ ಧಾರಾಕಾರ ಮಳೆಯಿಂದ ಈ ಒಂದು ತರಕಾರಿಯು ಮಣ್ಣು ಪಾಲಾಗಿದೆ ಪಾಪ. ಯಾವ ಊರು ಸರ್ ಇದು?
ಇದು ರಾಯಬಾಗ ತಾಲೂಕು ನಿಡಗುಂದಿ ರೀ.
ನಿಡಗುಂದಿ ಸರ್. ಯಾವ ತೋಟ ಸರ್ ಇದು?
ಇದು ಬರಮಕುಡಿ ತೋಟ ರೀ
ಬರಮಕೋಡಿ ತೋಟ. ಏನಾಗಿದೆ ಸರ್?
ಸರ್. ವೆಜಿಟೇಬಲ್ ಮಾಡಿದ್ದು ರೀ ಈಗ ಹೀರೆಕಾಯಿ ಮತ್ತು ಹಾಗಲಕಾಯಿ ರೀ.
ಹಾಂ ಸರ್.
ನಿನ್ನೆ ಧಾರಾಕಾರ ಮಳೆಯಿಂದ ಭಾಳ ನುಕ್ಸಾನ್ ಆಗಿದೆ ರೀ.
ಹಾಂ ಸರ್.
ಮತ್ತು ಈಗ ಸ್ಟಾರ್ಟ್ ಆಗಿ ಒಂದು ಎರಡು ದಿವಸ ಆಗೈತೆ ರೀ. ಅಷ್ಟ್ ಮ್ಯಾಗ ನಿನ್ನೆ ಮಳೆ ಬಂದು ರೀ ಭಯಂಕರ ಎಲ್ಲ ಇದ್ದಿದ್ದೆಲ್ಲ ಚೆಕ್ ಬಿದ್ದ ಕೆಳಗೆ ಬಿದ್ದೈತೆ ರೀ.
ಹಾಂ ಹಾಂ ಸರ್.
ಇದನ್ನೇನದು ಉಪಯೋಗ ಆಗುವಂಥ ವಸ್ತು ಅದ ರೀ. ಏನು ಸರ್ಕಾರದಿಂದ ಸಹಾಯಧನ ಏನು ಸಿಗುತ್ತೆ ಅಂತ ನಾವು ವಿಚಾರ ಮಾಡ್ತೀವಿ ರೀ.
ಸರ್, ಇವಾಗ ಎಷ್ಟು ಎಕರೆಯಲ್ಲಿ ಬೆಳೆಸಿದ್ರಿ ಸರ್ ಇದು?
ಇದು ಒಂದು ಎಕರೆ ಹತ್ತು ಗುಂಟೆ ಐತೆ ಸರ್.
ಒಂದು ಎಕರೆ ಹತ್ತು ಗುಂಟೆದಲ್ಲಿ.
ಹಾಂ ಸರ್.
ಇವಾಗ ಸರ್ ಏನು ಏನೇನು ತರಕಾರಿಯನ್ನು ಬೆಳೆಸಿದ್ರಿ ಸರ್ ತಾವು?
ಸರ್ ಒಂದು ಹಾಗಲಕಾಯಿ ಮತ್ತು ಹೀರೆಕಾಯಿ ಎರಡು ಪ್ಲಾಟ್ ಐತೆ ರೀ.
ಹಾಗಲಕಾಯಿ, ಹೀರೆಕಾಯಿ ಎರಡು ಪ್ಲಾಟ್ ಬೆಳೆಸಿದ್ರಿ ಸರ್.
ಈ ಎರಡು ಎರಡು ಮಾಡಿ
ನಿನ್ನೆ ಮಳೆಯಿಂದ ಇದು ಹಾನಿಯಾಗಿದೆ ಸರ್.
ಹಾನಿ ಆಗೈತೆ ಸರ್. ಅವತ್ತು ಒಂದು ಎಂಟರಿಂದ ಒಂಬತ್ತು ಲಕ್ಷ ರೂಪಾಯಿ ಹಾನಿ ಆಗೈತೆ ಸರ್.
ಸರ್, ಸುಮಾರು ಎಷ್ಟು ಲಕ್ಷ ಹಾನಿಯಾಗಿರ್ಬೋದು ಸರ್? ಎಂಟು. ಹಾಂ ಸರ್.
ಮತ್ತು ನಾವು ಇವಾಗ ಖರ್ಚು ಮಾಡಿದ್ದು ಒಂದು ಲಕ್ಷ ಹತ್ತು ರೂಪಾಯಿ ನಾವು ಖರ್ಚು ಮಾಡೀವ್ರಿ ಈಗ.
ಹಾಂ ಸರ್.
ಅದು ಇನ್ನೂ ಏನು ಅದರಿಂದ ಒಂದು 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 ರೂಪಾಯಿ ನಾವು ತೊಗೊಂಡಿಲ್ಲ.
ಇನ್
ಇನ್ನೂ ತೊಗೋಬೇಕು ಅನ್ನೋ ನಿನ್ನೆ ಈ ಥರ ಆಗಿಬಿಟ್ಟೈತೆ ಸರ್ ಅದು.
ಓಕೆ.
ಹಾಂ ಸರ್. ಎಲ್ಲ ಬೆಳೆಯಿಂದ ಇದು ಮಾಡಿದ್ದು ರೀ. ಒಂದು ಎರಡು ಲಕ್ಷ ಸಾಲ ಮಾಡಿ ಇದು ಮಾಡಿ ನಾವು ಖರ್ಚು ಮಾಡಿ ಬೆಳೆ ಮಾಡಿದ್ದು ರೀ ಈಗ.
ಹ್ಞೂ ಹ್ಞೂ
ಮತ್ತು ಈಗ ಒಂದು ಎರಡು ತಿಂಗಳಾಯ್ತು ಬೆಳೆ ಮಾಡ್ಕೊಂಡು ಇನ್ನು ಇದ್ರ ಮ್ಯಾಗ ಹೊಟ್ಟೆ ತುಂಬಿಸ್ಕೋಬೇಕು. ಮ ಹುಡುಗರು ಸಣ್ಣ ಸಣ್ಣ ಹುಡುಗರು ಹುಡುಗರು ಅದಾವೆ ರೀ. ಮನ್ಯಾಗ ನಮ್ಮ ಜೀವನ ಇದ್ರ ಮ್ಯಾಗ ಐತ್ರಿ ಈಗ. ಮತ್ತು ಇವತ್ತು ನಿನ್ನೆ ಮಳೆ ಬಂದ ಈಗ ಮಧ್ಯಾಹ್ನ ಮೂರು ಗಂಟೆಗೆ ರೀ ಇಷ್ಟೆಲ್ಲ ಲಾಸ್ ಮಾಡಿ ಸ್ವಲ್ಪ ಇಲ್ಲೇ ಆ ಸಂತಿ ಈ ಸಂತಿ ಕೊಡ್ಬೇಕತ್ರಿ. ರಾಯಬಾಗ ನಿಡಗುಂದಿ ಹಾರುಗರಿ ಕೊಡ್ತಿದ್ವಿ ಸರ್. ಈಗೆಲ್ಲ ಒಂದು ಎಕರೆ ಹತ್ತು ಗುಂಟೆ ಎಲ್ಲ ಲಾಸ್ ಆಗೈತೆ ರೀ. ಇದೇನು ಮಾಡಕ್ಕೆ ನಮ್ಗೆ ಅಲಾವಿಲ್ಲ ಆಗೈತೆ ರೀ. ನಮ್ಮ ಗೌರ್ಮೆಂಟ್ದಿಂದ ಸಹಾಯಧನ ಬರಲಿ ಅಂತ ನಾವು ಬೇಡ್ಕೊತೇವೆ
ನೋಡಿದ್ರಲ್ಲ ವೀಕ್ಷಕರೇ, ಈ ನೋಡಿ ಈ ಪಾಪ ಈ ರೀತಿ ಒಂದು ಬೆಳೆ ಹಾನಿ ಆಗಿದೆ ಪಾಪ.
ಸರ್. ಈ ಥರ ಎಲ್ಲ.
ಇದೆಲ್ಲ ಇದು ಮಳಿಗೆಲ್ಲ ವೀಕ್ಷಕರೇ, ಇದು ಏನೋ ಒಂದು ಹತ್ತರಿಂದ ಹದಿನೈದು ಗುಂಟೆ ಆಗಿದ್ರೆ ಏನೋ ಒಂದು ಸಂತೆಯಲ್ಲಿ ಸಂತೆಯ ಮಾರುಕಟ್ಟೆಯಲ್ಲಿ ಮಾರಬೇಕಾಗಿತ್ತು. ಪಾಪ ಇದು ಒಂದು ಒಂದು ಎಕರೆ ಹತ್ತು ಗುಂಟೆ ತೀವ್ರ ಎಲ್ಲ ಹಾನಿಯಾಗಿದೆ. ಸೊ ದಯಮಾಡಿ ಸಂಬಂಧಪಟ್ಟ ಇಲಾಖೆಯವರು ಈ ಒಂದು ತೋಟಕ್ಕೆ ಭೇಟಿ ಕೊಟ್ಟು ರೈತರಿಗೆ ಪರಿಹಾರ ಧನ ಕೊಡುವಲ್ಲಿ ಯಶಸ್ವಿ ಆಗಬೇಕಂತ ಈ ಮೂಲಕ ನಮ್ಮ Times twenty four into seven news ವತಿ ಬೆಳಗಾವಿ ವತಿಯಿಂದ ನಾವು ಕೇಳಿಕೊಳ್ಳುತ್ತೇವೆ.